Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಕ್ಕೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪ ಅಂದ್ರೆ, ಹೌದು, ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ಇದೇ ತಿಂಗಳು ಏಪ್ರಿಲ್ ಹದಿನೆಂಟಕ್ಕೆ ರಿಲೀಸ್ ಆಗಿದೆ. ಆ ಒಂದು ಮೂವಿ ರಿಲೀಸ್ ಆಗಿ ಒಂಬತ್ತು ದಿನಗಳು ಕಳೆದಿರುವಂಥದ್ದು. ಈ ಒಂಬತ್ತು ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಎಷ್ಟು ಮಾಡಿದೆ ಮತ್ತೆ ಒಂಬತ್ತನೇ ದಿನಕ್ಕೆ ಎಷ್ಟು ಕಲೆಕ್ಷನ್ ಮಾಡಿದೆ ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಹಾಗೆ ಒಂದಷ್ಟು ಫೇಕ್ ನ್ಯೂಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥದ್ದು ಮತ್ತೆ ಫ್ಯಾನ್ ಪೇಜಸ್ಗಳಲ್ಲಿ ಹರಿದಾಡ್ತಿರುವಂಥದ್ದು ಏನಪ್ಪಾ ಅಂದ್ರೆ, ಈ ಮೂವಿ ಅಷ್ಟು ಕಲೆಕ್ಷನ್ ಮಾಡಿದೆ, ಇಷ್ಟು ಕಲೆಕ್ಷನ್ ಮಾಡಿದೆ, ಇಪ್ಪತ್ತು ಕೋ ಇಪ್ಪತ್ತು ಲಕ್ಷಕ್ಕಿಂತ ಅಧಿಕ ಕಲೆಕ್ಷನ್ ಮಾಡ್ತಾ ಇದೆ ಮತ್ತೆ ಇನ್ನಿತರ ಒಂದಷ್ಟು ಫೇಕ್ ನ್ಯೂಸ್ಗಳು ಈಗ ಹರಿದಾಡ್ತಿರುವಂಥದ್ದು. ಮತ್ತೆ ಟೋಟಲ್ ಈಗ ಬಾಕ್ಸ್ ಆಫೀಸ್ ಕಲೆಕ್ಷನ್ ಇದೆ ಈಗ ಒಂದಷ್ಟು ಕೋಟಿಗಳು ದಾಟಿದೆ ಅಂತಲೂ ಕೂಡ ಫೇಕ್ ನ್ಯೂಸ್ಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಲಭ್ಯವಿರುವಂಥದ್ದು ಮತ್ತೆ ವರದಿಗಳು ಸಿಗ್ತಿರುವಂಥದ್ದು. ಅದೇ ಆಕ್ಚುಲಿ ನಿಜನಾ ಸುಳ್ಳ ಅಂತ ಮತ್ತೆ ರಿಸಲ್ಟ್ನ ಮುಖಾಂತರ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಿ ಆದ್ರೂ ಅಂತ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು. ಅದು ಸೊ ಬಾಕ್ಸ್ ಆಫೀಸ್ ಕಲೆಕ್ಷನ್ ಈ ಒಂದು ಮೂವಿ ರಿಲೀಸ್ ಆಗಿ ಒಂಬತ್ತು ದಿನ ಕಳೆದಿದೆ. ಮೊದಲನೇ ದಿನಕ್ಕೆ ಮತ್ತೆ ಇವತ್ತಿನ ದಿನಕ್ಕೆ ಕಂಪೇರ್ ಮಾಡಿದ್ರೆ, ಹೌದು, ಈ ಒಂದು ಮೂವಿಯ ಒಂದಷ್ಟು ಕಲೆಕ್ಷನ್ಸ್ಗಳು ಈಗ ರೈಸ್ ಆಗ್ತಿರುವಂಥದ್ದು, ಒಂದಷ್ಟು ಪರ್ಸೆಂಟ್ಗಳು ಕೂಡ ರೈಸ್ ಆಗ್ತಿರುವಂಥದ್ದು. Because of ಏನಪ್ಪಾ ಅಂದರೆ, ಈ ಒಂದು ಮೂವಿ ಪ್ರತಿಯೊಬ್ಬರು ಕೂಡ ರೆಕಮೆಂಡ್ ಮಾಡ್ತಾ ಇದ್ದಾರೆ. ಈ ಒಂದು ಮೂವಿ ಚೆನ್ನಾಗಿದೆ, ಚಿಕ್ಕ ಮಕ್ಕಳು ನೋಡಬೇಕು, ಮೇನ್ಲಿ ಹೆಣ್ಮಕ್ಳು ನೋಡಬೇಕು ಮತ್ತೆ ಅವ್ರಿಗೂ ಕೂಡ ಈ ಒಂದು ಮೂವಿಗಳನ್ನ ತೋರಿಸ್ಬೇಕು ಅಂತ ಎಂಕರೇಜ್ ಮಾಡ್ತಿರುವಂಥದ್ದು ಜನಗಳು. ಮತ್ತೆ ಪಾಸಿಟಿವ್ ರಿವ್ಯೂಸ್ ರಿವ್ಯೂಸ್ಗಳು ಬರ್ತಿರುವಂಥದ್ದು ಈ ಈ ಒಂದು ಮೂವಿನ ಪ್ರತಿಯೊಬ್ಬರು ನೋಡಬೇಕು ಅಂತ. ಸೊ ಹೌದು, ಇದಕ್ಕೋಸ್ಕರ ಪ್ರತಿಯೊಂದು ಜನರು ಕೂಡ ಈ ಒಂದು ಮೂವಿನ ನೋಡ್ತಿರುವಂಥದ್ದು. ಈ ಒಂದು ಮೂವಿ ಬೇಸ್ಡ್ ಆನ್ ಥ್ರಿಲ್ಲರ್ ಮತ್ತೆ ಕ್ರೈಮ್ ಮೂವಿ ಇದಾಗಿರುತ್ತೆ. ಸೊ ಪರ್ಟಿಕ್ಯುಲರ್ ಆಗಿ ಈ ಒಂದು ಮೂವಿ ರೇಪ್, ಅತ್ಯಾಚಾರಿಯ ಒಂದಷ್ಟು ಘಟನೆಗಳು ಮತ್ತೆ ಅದಕ್ಕೆ ಆಕ್ಷನ್ ಯಾವ ರೀತಿ ತಗೋಬೇಕು, ಸೊ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಿನಿಮಾನ ಮಾಡಿರುವಂಥದ್ದು. ಈ ಒಂದು ಸಿನಿಮಾದಲ್ಲಿ ajay rao ಅವರು ಮೇನ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂಥದ್ದು, ಹೀರೋ ಆಗಿ ಭರತ್ ಅನ್ನುವಂಥ ಕ್ಯಾರೆಕ್ಟರ್ ಅಡ್ವೊಕೇಟ್ ಆಗಿ ಈ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಒಂದು ಮೂವಿಲಿ ಅರ್ಚನಾ ಜೋಸ್ ಕೂಡ ಇರುವಂಥದ್ದು, ಹಾಗೆ ಪ್ರಕಾಶ್ ಬೆಳವಾಡಿ ಅವರು ಕೂಡ ಇರುವಂಥದ್ದು. ಸೊ ಇನ್ನ ಈ ಒಂದು ಮೂವಿಯ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, ಮೊದಲನೇ ದಿನ ಈ ಒಂದು ಮೂವಿ ಇಪ್ಪತ್ತ ಐದು ಲಕ್ಷದಷ್ಟು ಕಲೆಕ್ಷನ್ ಮಾಡಿದ್ರೆ, ಸೊ ಇವತ್ತಿಗೆ ಕಂಪೇರ್ ಮಾಡಿದ್ರೆ, ಅಂದ್ರೆ ನಿನ್ನೆ ನಿನ್ನೆ ನಿನ್ನೆಗೆ ಈ ಒಂದು ಮೂವಿ ರಿಲೀಸ್ ಆಗಿ ಒಂಬತ್ತು ದಿನ ಆಗಿದೆ. ಒಂಬತ್ತನೇ ದಿನಕ್ಕೆ ಒಂದು ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು ನಲವತ್ತ ಎರಡು ಲಕ್ಷ. ಅಂದ್ರೆ ನಿನ್ನೆ ಈ ಒಂದು ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು ನಲವತ್ತೆರಡು ಲಕ್ಷ. ಡೇ ನೈನ್ಗೆ Yuddakaanda chapter two movie collection ಮಾಡಿರುವಂಥದ್ದು ನಲವತ್ತ ಎರಡು ಲಕ್ಷ ಆಗಿರುತ್ತೆ. ಸೊ ಇನ್ನು ಬಾಕ್ಸ್ ಆಫೀಸ್ ಟೋಟಲ್ ಈ ಒಂದನೇ ದಿನದಿಂದ ಒಂಬತ್ತನೇ ದಿನದವರೆಗೂ Yuddakaanda chapter two movie total ಆಗಿ ಬಾಕ್ಸ್ ಆಫೀಸ್ನ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಎಷ್ಟಪ್ಪ ಅಂತ ಹೇಳಿದ್ರೆ ಎರಡು ಕೋಟಿ ಎಂಬತ್ತ ಒಂಬತ್ತು ಲಕ್ಷ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಈ ಒಂದು ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು. ಹೌದು, ಒಂಬತ್ತನೇ ದಿನಕ್ಕೆ ಟೋಟಲ್ ಆಗಿ ಒಂಬತ್ತು ದಿನಗಳಲ್ಲಿ ಈ ಒಂದು ಮೂವಿ ಯುದ್ಧಕಾಂಡ ಮೂವಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ಎರಡು ಕೋಟಿ ಎಂಬತ್ತ ಒಂಬತ್ತು ಲಕ್ಷ ಆಗಿರುತ್ತೆ. ಸೊ ಇನ್ನು ವರ್ಲ್ಡ್ ವೈಡ್ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಈ ಒಂದು ಮೂವಿ ರಿಲೀಸ್ ಆಗಿರೋದು ಬರೀ ನಮ್ಮ ಇಂಡಿಯಾದಲ್ಲಿ ಮಾತ್ರ, ಪರ್ಟಿಕ್ಯುಲರ್ಲಿ ಇನ್ ಕನ್ನಡ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಕನ್ನಡದಲ್ಲಿ ಕೂಡ ಪ್ಲೇ ಆಗ್ತಿರುವಂಥದ್ದು. ಸೊ ಇನ್ನು ವರ್ಲ್ಡ್ ವೈಡ್ ವಿಚಾರಕ್ಕೆ ಬಂದರೆ, ಕಲೆಕ್ಷನ್ ವಿಚಾರಕ್ಕೆ ಬಂದರೆ, ಈ ಒಂದು ಮೂವಿ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂಥದ್ದು ಮೂರು ಕೋಟಿ ನಲವತ್ತು ಲಕ್ಷ ಅಂತ ವರದಿ ಸಿಕ್ಕಿದೆ. ಈ ಒಂದು ವರದಿನ ನೀವು ಕೂಡ ಹೋಗಿ ಚೆಕ್ಔಟ್ ಮಾಡ್ಬೋದು ಸ್ಯಾಕ್ನಿಲ್ಕ್ ಅನ್ನುವಂಥ ವೆಬ್ಸೈಟ್ನ ಮುಖಾಂತರ. ನಿಮಗೂ ಈ ಒಂದು ರಿಸಲ್ಟ್ ಸೇಮ್ ಸಿಗುತ್ತೆ. ಹೌದು, ಈ ಒಂದು movie Yuddakaanda chapter two movie ಒಂಬತ್ತು ದಿನಗಳಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೂರು ಕೋಟಿ ನಲವತ್ತು ಲಕ್ಷ ಆಗಿರುತ್ತೆ. ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆಯ್ತು ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ ಬಿಡಿ. ಮತ್ತೆ ನಿಮ್ಗೆ ಯಾವುದಾದ್ರೂ ಫೇವ್ರೇಟ್ ಮೂವಿ ಅಂತ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದ್ರ ವಿಚಾರವಾಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಎಷ್ಟು ಮತ್ತೆ ಒಂದಷ್ಟು ಮಾಹಿತಿಗಳನ್ನ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಬಾ.